Hello besties, welcome back to Filmy Storyline. ಇವತ್ತು ನಾನು ರೀಸೆಂಟಾಗಿ ರಿಲೀಸ್ ಆಗಿರುವಂಥ ಗೀತಾ ಸಾಕ್ಷಿಗ ಅನ್ನೋ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಹೆಣ್ಣಿನ ಮೇಲೆ ಆದಂಥ ಅನ್ಯಾಯಕ್ಕೆ ನ್ಯಾಯ ಸಿಗೋದು ಸ್ವಲ್ಪ ಲೇಟ್ ಆದರೂ ಕೂಡ ಖಂಡಿತವಾಗ್ಲೂ ಸಿಕ್ಕಂಥ ನ್ಯಾಯ ನ್ಯಾಯಯುತವಾಗೇ ಇರುತ್ತೆ. ಸೌಜನ್ಯ ಕೇಸ್ನಲ್ಲೂ ಕೂಡ ಆದಷ್ಟು ಬೇಗ ಇದೇ ರೀತಿಯ ನ್ಯಾಯ ಸಿಗಲಿ ಅಂತ ಹೇಳ್ತಾ ಈ ಕತೆ ಎಕ್ಸ್ಪ್ಲನೇಷನ್ಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಒಬ್ಬರು ಆಂಟಿ ಸಿಟಿನಲ್ಲಿ ಓದ್ತಾ ಇದ್ದಂಥ ಅವರ ಮಗಳನ್ನ ಭೇಟಿ ಮಾಡಲಿಕ್ಕೆ ಅಂತ ಗರ್ಲ್ಸ್ ಹಾಸ್ಟೆಲ್ ಹತ್ರನೇ ಬರ್ತಾರೆ. ಯಾಕೆ ಅಂತಂದರೆ ನೆಕ್ಸ್ಟ್ ಡೇ ಅವ್ರ ಮಗಳ ಬರ್ತಡೇ ಇರುತ್ತೆ. ಸೊ ಅದಕ್ಕೋಸ್ಕರ ಸರ್ಪ್ರೈಸ್ಗೋಸ್ಕರ ಬಂದಿರ್ತಾರೆ. ಆದರೆ ರೂಮ್ನೊಳಗೋದಂಥ ಆಂಟಿ ಮನುಷ್ಯ ಅಂತ ಹೆಸರು ಕೂಕ್ಕೊಂಡು ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. Next day morning press reporters ಎಲ್ಲರೂ ಕೂಡ ಆ ಒಂದು ಹಾಸ್ಟೆಲ್ ಹತ್ರ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ರೀತಿ ವೆಯ್ಟ್ ಮಾಡ್ತಾ ಇರುವಾಗಲೇ ಹಾಸ್ಟೆಲ್ ಹತ್ರ ಬಂದಂಥ CI Shankar ಅಲ್ಲೇ ಅಳ್ತಾ ಕೂತಿದ್ದಂಥ ಮನುಷ್ಯ ತಾಯಿನ ನೋಡಿ ತುಂಬ ಬೇಜಾರು ಮಾಡಿಕೊಂಡು ಒಳಗೆ ಹೋಗ್ತಾರೆ. ಹಾಗೆಯೇ ಅಲ್ಲಿ ಮನುಷ್ಯ ಅನ್ನೋ ಹುಡುಗಿನ ತುಂಬ ದಾರುಣವಾಗಿ ಸಾಯಿಸಿರ್ತಾರೆ. ಹಾಗೆಯೇ ಅಲ್ಲಿದ್ದಂಥ ಎಲ್ಲ ವಸ್ತುಗಳನ್ನು ಕೂಡ CI Shankar observe ಮಾಡುವಾಗ ಮನುಷ್ಯ ಯಾವ ರೀತಿ ಸತ್ತೋಗಿರ್ಬೋದು ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಅಲ್ಲೇ ಇದ್ದಂಥ ಫಾರೆನ್ಸಿಕ್ ಡಾಕ್ಟರ್ಗಳಿಗೆ ಆದಷ್ಟು ಬೇಗ ರಿಪೋರ್ಟ್ ಬರಬೇಕು ಅಂತ ಹೇಳ್ತಾರೆ. ಹಾಗೆಯೇ ಈ ಹಾಸ್ಟೆಲ್ಲಿಗೆ ಬರುವಾಗ ಹೊರಗಡೆ ಇದ್ದಂಥ CC ಕ್ಯಾಮ್ರಾನ ಅಬ್ಸರ್ವ್ ಮಾಡಿಕೊಂಡು CI Shankar ಬಂದಿರ್ತಾರೆ. ಹಾಗೆ ನೆಕ್ಸ್ಟ್ ಡೇ ನ್ಯೂಸ್ ಚಾನೆಲ್ಸ್ ಎಲ್ಲದರಲ್ಲೂ ಕೂಡ ಮನುಷ್ಯ ಅನ್ನೋ ಹುಡುಗಿನ ಲೇಡೀಸ್ ಹಾಸ್ಟೆಲಲ್ಲೇ ದಾರುಣವಾಗಿ ಅತ್ಯಾಚಾರ ಮಾಡಿ ಸಾಯಿಸಲಾಗಿದೆ ಅಂತ ನ್ಯೂಸ್ ಬರ್ತಾ ಇರತ್ತೆ. ಸೊ ಇದನ್ನ ನೋಡ್ತಿದ್ದಂಥ ಜನಗಳು ಕೂಡ ಒಬ್ಬೊಬ್ರು ಒಂದೊಂದು ರೀತಿ ಪ್ರತಿಕ್ರಿಯಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ್ಲೇನೆ ನಮಗೆ MLAನ ತೋರಿಸ್ತಾರೆ. ಮನುಷ್ಯ ಮೇಲಾದಂಥ ಈ ಒಂದು ದಾರುಣವಾದ ಹತ್ಯೆನ ಪ್ರೆಸ್ ರಿಪೋರ್ಟರ್ಸ್ ಎಲ್ಲರ ಹತ್ರನೂ ಕೂಡ 48 ಗಂಟೆ ಒಳಗೆ ಆದಷ್ಟು ಬೇಗ ಯಾರು ಈ ನಿಜವಾದ ಹತ್ಯೆ ಮಾಡಿರೋದು ಅನ್ನೋದನ್ನ ಕಂಡುಹಿಡಿಯೋ ಹಾಗೆ ನಾನು ಮಾಡೇ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ರಾಜಕೀಯಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಹಾಗೇನೆ ನೆಕ್ಸ್ಟ್ ನಮಗೆ ನ್ಯೂಸ್ ಚಾನಲ್ಸಲ್ಲಿ ಎಲ್ಲದರಲ್ಲೂ ಕೂಡ ಮನುಷ್ಯನ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದಂಥ ಈ ಒಂದು ಕೊಲೆಗಾರ ಸಿಗಾಕೊಂಡಿದ್ದಾನೆ ಅಂತ ಹೇಳಿ ಅರ್ಜುನ್ ಅನ್ನೋ ವ್ಯಕ್ತಿನ ಕೋರ್ಟಿಂದ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೆಯೇ ಈ ರೀತಿ ಮನುಷ್ಯನ ತುಂಬ ಬರ್ಬರವಾಗಿ ಸಾಯಿಸಿರೋದ್ರಿಂದ ಅವನಿಗೆ ಜೀವಾವಧಿ ಶಿಕ್ಷೆನ ವಿಧಿಸಿರ್ತಾರೆ. ಅದರಲ್ಲೂ ಕೋರ್ಟ್ನ ಆವರಣದಲ್ಲ ಎಲ್ಲ ಕಡೆನೂ ಕೂಡ ಇದ್ದಂಥ ಜನಗಳು ಅರ್ಜುನ್ ಏನಾದರೂ ಫ್ರೀಯಾಗಿ ಸಿಕ್ಬಿಟ್ರೆ ಅವನನ್ನ ಬಡ್ದು ಬಾಯಿಗೆ ಹಾಕೊಳ್ಳೋ ರೀತಿ ಕಾಣಿಸ್ತಾ ಇರ್ತಾರೆ. ಹಾಗೆಯೇ ಕೋರ್ಟಿಂದ ಜೈಲ್ಗೆ ಹೋಗ್ಬೇಕಾದ್ರೆ ವ್ಯಾನಲ್ಲಿ ಕೂತಂತ ಅರ್ಜುನನ ಕಣ್ಣಲ್ಲಿ ಕಂಡಂಥ ಕಣ್ಣೀರು ಯಾವುದೋ ಒಂದು ಸತ್ಯ ಇದೆ ಅನ್ನೋದನ್ನ ತೋರಿಸುತ್ತೆ. ಸೊ ಆ ಸತ್ಯ ಏನು ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಇದೇ ರೀತಿ ಜೈಲಿಗೆ ಹೋದಂಥ ಅರ್ಜುನ್ ಆ ಜೈಲ್ನಲ್ಲೇ 5 ವರ್ಷ ಕಳೆದ್ಬಿಡ್ತಾನೆ, ಅತ್ಯಮೂಲ್ಯವಾದ ಸಮಯನ.
ಹೀಗಿರುವಾಗ್ಲೇ ಒಂದು ದಿವಸ ಜೈಲಿಗೆ ಹೊಸದಾಗಿ ಅಪಾಯಿಂಟ್ ಆಗಿರೋ ಅಂತ ಇನ್ಸ್ಪೆಕ್ಟರ್ ರೂಪೇಶ್ ಶೆಟ್ಟಿ ಅನ್ನೋರು ಅರ್ಜುನನ ಭೇಟಿ ಮಾಡಲಿಕ್ಕೆ ಅಂತ ಬರ್ತಾರೆ. ಆಲ್ರೆಡಿ ಅರ್ಜುನನ್ಗೆ ಈ ಕೇಸಿನ ಮೇಲೆ ಇಂಟ್ರೆಸ್ಟೇ ಹೋಗಿದ್ರಿಂದ ನನ್ನ ಯಾವುದೇ ಕಥೆನೂ ಕೂಡ ನಿಮ್ಮ ಹತ್ರ ಹೇಳಲ್ಲ ಅಂತ ಹೇಳಿ ಎದ್ದೋಗೋವಾಗ್ಲೇ ತಡೆದಂಥ ರೂಪೇಶ್ ಶೆಟ್ಟಿ ಇನ್ಸ್ಪೆಕ್ಟರ್, ಯಾವುದನ್ನು ಕೂಡ ನಾನು ಅರ್ಧದಲ್ಲೇ ಬಿಡೋ ಅಂತ ಮನುಷ್ಯನೇ ಅಲ್ಲ, ಅಂಥದ್ರಲ್ಲಿ ನಾನು ನಿನ್ನ ಕೇಸ್ನ ತಗೊಳ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ನಿನ್ನ ಕೇಸ್ನೂ ಕೂಡ ಅರ್ಧದಲ್ಲಿ ಬಿಡೋ ಅಂತ ಚಾನ್ಸೇ ಇಲ್ಲ, ಏನು ನಡೀತು ಹೇಳು, ನನ್ನ ಮೇಲೆ ನಂಬಿಕೆ ಇಡು, ಖಂಡಿತವಾಗ್ಲೂ ಕೂಡ ನಾನು ನಿನಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಮಗೆ ಅರ್ಜುನನ ಲೈಫ್ನಲ್ಲಿ ಏನಾಗಿದೆ ಅನ್ನೋದನ್ನು ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸ್ತಾ ಹೋಗ್ತಾರೆ. ಅರ್ಜುನ್ ಪಬ್ಬಲ್ಲಿ DJ play ಮಾಡೋ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಈ ರೀತಿ ಕೆಲಸ ಮಾಡ್ಕೊಂಡೆ ಅವ್ರ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಮನೆಗೆ ಬಂದಿದ್ದು ಲೇಟ್ ಆಗಿದ್ರಿಂದ ಅವರಮ್ಮ ನೈಟ್ ಅಷ್ಟೊತ್ತಾದರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಇದನ್ನು ನೋಡಿದಂಥ ಅರ್ಜುನ್, ನಿನಗೆ ಗೊತ್ತಲ್ವಾ ನನ್ನ ವರ್ಕ್ ಶುರು ಆಗೋದೆ ರಾತ್ರಿ ಮೇಲೆ ಅನ್ನೋವಾಗ ನೀನು ಯಾಕೆ ಇನ್ನೂ ಕೂಡ ವೆಯ್ಟ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅರ್ಜುನ್ಗೋಸ್ಕರ ಅವರಮ್ಮ ಒಂದು ಹುಡುಗಿನ ನೋಡಿರೋದಾಗಿ ತಿಳಿಸ್ತಾರೆ. ಹಾಗೇನೆ ಅರ್ಜುನ್ಗೆ ಒಬ್ಳು ತಂಗಿ ಕೂಡ ಇರ್ತಾಳೆ, ಅವಳ ಮದುವೆ ಆಲ್ರೆಡಿ ಫಿಕ್ಸ್ ಆಗಿರತ್ತೆ. ಹಾಗೇನೆ ಅರ್ಜುನನ ತಂಗಿ ಸಂಗೀತ ಕ್ಲಾಸ್ನ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ಅವನ ತಂಗಿ ಆಲ್ರೆಡಿ ವರ್ಕಿಗೆ ಹೋಗಿರೋದ್ರಿಂದ ಅರ್ಜುನ್ ಮಾತಾಡಿಸ್ಲಿಕ್ಕೆ ಅಂತ ಅವ್ರ ತಂಗಿ ವರ್ಕ್ ಮಾಡ್ತಿದ್ದಂತ ಕ್ಲಾಸ್ ಹತ್ರನೇ ಬರ್ತಾರೆ. ಅಲ್ಲಿರೋರೆಲ್ಲರೂ ಕೂಡ ಅರ್ಜುನ್ಗೆ ಹುಡುಗಿ ಫಿಕ್ಸ್ ಆಗ್ತಾಳೆ ಅನ್ನೋ ಉದ್ದೇಶದಿಂದ ಕಂಗ್ರಾಟ್ಸ್ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಅರ್ಜುನ್, ಆಲ್ರೆಡಿ ನಿನಗೆ ಮದುವೆ ಮಾಡ್ಕೊಂಡು ಹೋಗ್ತಾ ಇದೆಯಾ, ನನ್ಗಿನ್ನೂ ಕೂಡ ಹುಡುಗಿ ನೋಡೋ ಶಾಸ್ತ್ರ ಅಷ್ಟೇ ಇರೋದು ಅಂತ ಹೇಳ್ತಾರೆ. ಹಾಗೇನೆ ಆ ಸಂಗೀತ ಕ್ಲಾಸ್ನಲ್ಲೇ ಇದ್ದಂಥ ಹುಡುಗಿನ ಅವ್ರ ಮನೆ ಕರ್ಕೊಬಂದು ಬಿಡೋವಾಗ ಅರ್ಜುನ್ ಹುಡುಗಿ ನೋಡೋಕೆ ಹೋಗ್ತಾ ಇರೋಂಥ ವಿಷಯ ಆ ಪುಟ್ಟ ಹುಡುಗಿಗೆ ಗೊತ್ತಿರೋದ್ರಿಂದ ಅವನಿಗೆ ಆಲ್ the best ಹೇಳಿ ಚಾಕ್ಲೇಟ್ ಕೊಟ್ಟು ಕಳಿಸ್ತಾಳೆ. ಅರ್ಜುನ್ಗೆ ಅವನ ತಾಯಿ ಹುಡುಗಿ ನೋಡಲಿಕ್ಕೆ ಮಹಾಲಕ್ಷ್ಮಿ ಥರ ಇದ್ದಾಳೆ ಅಂತ ಹೇಳಿ ಕಳಿಸಿರ್ತಾರೆ. ಆದರೆ ಅರ್ಜುನ ನೋಡ್ತಿದ್ದಂಥ ಹುಡುಗಿ ಕಂಪ್ಲೀಟಾಗಿ ಮಾಡ್ರನ್ ಆಗಿರ್ತಾಳೆ. ಸೊ ಇದನ್ನು ನೋಡಿದಂಥ ಅರ್ಜುನು, ಅಮ್ಮ ನೋಡಿದ್ರೆ ಹುಡುಗಿ ನೋಡೋಕ್ಕೆ ಮಹಾಲಕ್ಷ್ಮಿ ಥರ ಇದ್ದಾಳೆ ಅಂತ ಹೇಳಿದ್ರು, ಇವ್ರು ನೋಡಿದ್ರೆ ಮಾಡ್ರನ್ ಡ್ರೆಸ್ ಹಾಕ್ಕೊಂಡಿದ್ದಾರೆ, ನನಗೆ ಡ್ರೆಸ್ನಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ ಅಂತ ಅನ್ಕೊಂಡಂಥವ್ರು ಅವ್ರ ಅಮ್ಮನಿಗೆ ವಿಡಿಯೋ ಕಾಲ್ ಮಾಡ್ತೀನಿ ನೀನೇ ನೋಡು ಅಂತ ಹೇಳ್ತಾರೆ. ಆದರೆ ಆ ಹುಡುಗಿನ ತೋರಿಸೋ ಅಷ್ಟರೊಳಗಾಗ್ಲೇ ಆ ಹುಡುಗಿ ಅಲ್ಲಿಂದ ಹೊರಟೋಗಿರ್ತಾಳೆ. ಹಾಗೆ ನೆಕ್ಸ್ಟ್ ಡೇ ಅರ್ಜುನ್ ವರ್ಕ್ ಮಾಡ್ತಿದ್ದಂಥ ಪಬ್ಬಿಗೆ ಸಿಂಧು ಕೂಡ ಬಂದಿರ್ತಾಳೆ. ಇದನ್ನ ನೋಡಿದಂಥ ಅರ್ಜುನ್ಗೆ ಶಾಕ್ ಆಗುತ್ತೆ. ಹಾಗೆ ಅವ್ರ ಅಮ್ಮನ ಹತ್ರ ಹೋಗಿ, ಒಳ್ಳೆ ಎಣ್ಣೆ ಪಾರ್ಟಿನೇ ನನಗೋಸ್ಕರ ನೋಡಿದ್ಯಾ, ಅಂಥದ್ರಲ್ಲಿ ಮಹಾಲಕ್ಷ್ಮಿ ಅಂತ ಬೇರೆ ಬಿಲ್ಡಪ್ ಕೊಡ್ತಾ ಇದೆಯಾ, ನನಗೆ ಹುಡುಗಿ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾರೆ. ಹಾಗೆ ಅವರಮ್ಮ ತುಂಬ ಫೋರ್ಸ್ ಮಾಡಿ ಅವನನ್ನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನಕ್ಕೆ ಬಂದಂಥ ಅರ್ಜುನ್ಗೆ ಅಲ್ಲಿ ಮಹಾಲಕ್ಷ್ಮಿ ಥರನೇ ಇರೋವಂಥ ಅಮೂಲ್ಯ ಅನ್ನೋ ಹುಡುಗಿ ಕಾಣಿಸ್ತಾಳೆ. ಸೊ ಅಮೂಲ್ಯನ ನೋಡಿದಂಥ ಅರ್ಜುನ್ಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಹಾಗೆಯೇ ಅಮೂಲ್ಯ ಎಲ್ಲೇ ಹೋದ್ರೂ ಕೂಡ ಅವಳನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗಲೇ ಗೊತ್ತಾಗೋದು ಅಮೂಲ್ಯ ಹಾಗೆ ಸಿಂಧು ಇಬ್ಬರು ಕೂಡ ಒಂದೇ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ. ಸೊ ಸಿಂಧುನ ಮಾತಾಡ್ಸೋದಕ್ಕೆ ಹೋದಂಥ ಅರ್ಜುನ್ ಸಿಂಧು ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ ನಾನು ಅಮೂಲ್ಯನ ಫೋನ್ ನಂಬರ್ ಇಸ್ಕೊಂಡ್ರೆ ಸಿಂಧು ಫ್ರೆಂಡ್ ಆಗಿರೋ ಅಂಥ ಅಮೂಲ್ಯ ನನಗೊಂದು ಕ್ಲಾರಿಫಿಕೇಶನ್ ಕೊಡ್ತಾಳೆ ಅಂತ ಹೇಳಿ ಇಬ್ಬರು ಕೂಡ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಆದರೆ ಅರ್ಜುನ್ನ ಮನಸ್ಸಿನಲ್ಲಿ ಅಮೂಲ್ಯನ ಮೇಲೆ ಪ್ರೀತಿ ಇರತ್ತೆ. ಸೊ ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡು ಆಗತ್ತೆ ಅಂತ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡು ಅಮೂಲ್ಯನ ಜೊತೆ ಚಾಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದನ್ನ ನೋಡಿದಂಥ ಅಮೂಲ್ಯ ಪಾರ್ಕಿಗೆ ಬಂದು ನಂಗೆ ಆಲ್ರೆಡಿ ಮದುವೆ ಫಿಕ್ಸ್ ಆಗಿದೆ, ಈ ರೀತಿ ಎಲ್ಲ ನನ್ನ ಜೊತೆ ಫ್ಲರ್ಟ್ ಮಾಡಬೇಡಿ ಅಂತ ಹೇಳ್ತಾಳೆ. ಹಾಗೇನೆ ಅರ್ಜುನ್ನ ತಂಗಿಯ ಮದುವೆ ಫಿಕ್ಸ್ ಆಗಿರುತ್ತೆ ಅಲ್ವಾ, ಸೊ ಆ ಮದುವೆಗೆ ಅಮೂಲ್ಯನ ಕೂಡ ಇನ್ವೈಟ್ ಮಾಡ್ತಾನೆ. ನೆಕ್ಸ್ಟ್ ಡೇ ಮದುವೆ ಮನೆಗೆ ಬಂದಂಥ ಅಮೂಲ್ಯನ ನೋಡಿದಂಥ ಅರ್ಜುನನ ತಂಗಿ ಹೇಳೋದೇನು ಅಂತಂದ್ರೆ, ಅಮ್ಮ ನಿಜವಾಗ್ಲೂ ಫಿಕ್ಸ್ ಮಾಡಿದ್ದು ಅಮೂಲ್ಯನೇ, ಆ ಎಣ್ಣೆ ಪಾರ್ಟಿನೆಲ್ಲ ಸುಮ್ಮನೆ ನಿನಗೆ ಪ್ರ್ಯಾಂಕ್ ಮಾಡೋಕ್ಕೋಸ್ಕರ ಎಲ್ಲ ಸೇರಿ ಡ್ರಾಮಾ ಮಾಡಿದ್ದು ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಅರ್ಜುನ್ಗಂತೂ ತುಂಬಾನೇ ಖುಷಿ ಆಗತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಸೊ ಇಲ್ಲಿಗೆ ಫ್ಲಾಶ್ ಬ್ಯಾಕ್ ಮುಗ್ದು ಇನ್ಸ್ಪೆಕ್ಟರ್ ರೂಪೇಶ್ ಶೆಟ್ಟಿ ಹಾಗಾದ್ರೆ ನೆಕ್ಸ್ಟ್ ಏನಾಯ್ತು ಅಂತ ಕೇಳೋವಾಗ ನೆಕ್ಸ್ಟ್ ನನ್ನ ಫ್ರೆಂಡ್ ನನ್ನನ್ನು ಪಬ್ಬಿಗೆ ಕರ್ಕೊಂಡು ಹೋದ ಅಂತ ಹೇಳ್ತಾರೆ. ಅವತ್ತಿನ ದಿವಸನೇ ಆ ಹುಡುಗಿ ಕೊಲೆ ಆಗಿದೆ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಸೊ ನಿನ್ನನ್ನು ಕರ್ಕೊಂಡೋದಂಥ ಫ್ರೆಂಡು ಸತ್ಯ ಅಲ್ವಾ, ಆದಷ್ಟು ಬೇಗ ಅವನನ್ನು ವಿಚಾರಿಸ್ಕೊಂಡು ನೆಕ್ಸ್ಟ್ ನಿನ್ನ ಹತ್ರ ಬಂದು ಮಾತಾಡ್ತೀನಿ ಅಂತ ರೂಪೇಶ್ ಶೆಟ್ಟಿ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ CI ಶಂಕರ್ನ ರೂಪೇಶ್ ಶೆಟ್ಟಿ ಮೀಟ್ ಮಾಡ್ತಾರೆ. ಸೊ CI ಶಂಕರ್ನ ನೋಡಿದಂಥ ರೂಪೇಶ್ ಶೆಟ್ಟಿಗೆ ಅರ್ಥ ಆಗಿರುತ್ತೆ ಅವರೆಷ್ಟು ಕರಪ್ಟೆಡ್ ಆಫೀಸರ್ ಅಂತ. ಅವತ್ತಿನ ದಿವಸ ರಾತ್ರಿನೇ ಅರ್ಜುನನ್ ಫ್ರೆಂಡ್ ಸತ್ಯ ಹಾಗೇನೆ ಅರ್ಜುನನ್ ಲವರ್ ಅಮೂಲ್ಯನ ಮೀಟ್ ಮಾಡಿದಂಥ ACP Rupesh Shetty ಅವತ್ತಿನ ದಿವಸ ರಾತ್ರಿ ಏನ್ ನಡೀತು ಅನ್ನೋದನ್ನ ಅರ್ಜುನ್ ನನಗೆ ಹೇಳಿದಾನೆ, ಮಿಕ್ಕಿದ್ದು ನಿಮ್ಮ ಪಾಯಿಂಟ್ ಆಫ್ ವ್ಯೂನಲ್ಲಿ ಏನ್ ನಡೀತು ಅನ್ನೋದನ್ನ ತಿಳಿಸಿ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಸತ್ಯ ಅವತ್ತಿನ ದಿವಸ ಏನ್ ನಡೀತು ಅನ್ನೋದನ್ನ ಫ್ಲಾಶ್ ಬ್ಯಾಕ್ನಲ್ಲಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲವ್ ಸಕ್ಸಸ್ ಆಗಿದ್ರಿಂದ ಸತ್ಯ ಪಾರ್ಟಿ ಕೊಡ್ಸು ಅಂತ ಕೇಳ್ತಾರೆ. ನಮ್ಮ ಪಬ್ಗೆ ಹೋಗೋಣ ಅಂತ ಹೇಳೋವಾಗ ಸತ್ಯ ಹೇಳ್ತಾರೆ, ಬೇಡ ಬೇಡ, ನಮ್ಮ ಫ್ರೆಂಡ್ ರಾಜು ಪಬ್ಬಿಗೆ ಹೋಗೋಣ ಅಂತ ಹೇಳ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ಅರ್ಜುನ್ ಸರಿ ಅನ್ಕೊಂಡಂತವನು ಇಬ್ರು ಕೂಡ ರಾಜು ಪಬ್ಬಿಗೆ ಬಂದು DJ ಸಾಂಗ್ನ ಹಾಕಿ ಪ್ಲೇ ಮಾಡೋವಾಗ್ಲೇ ಅರ್ಜುನ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಈ ರೀತಿ ಫೋನ್ ಕಾಲ್ ಬಂದಿದ್ರಿಂದ ಅರ್ಜುನ್ ಪಬ್ಬಿಂದ ಆಚೆ ಬರ್ತಾನೆ. ಎಷ್ಟೊತ್ತಾದ್ರೂ ಕೂಡ ಅರ್ಜುನ್ ಬರ್ದೇ ಇದ್ದಿದ್ದನ್ನ ನೋಡಿದಂಥ ಸತ್ಯ ಅರ್ಜುನನ್ ಹುಡುಕೊಂಡು ಆಚೆ ಬರೋವಾಗ ಆಚೆಯಿಂದ ಬಂದಂಥ ಅರ್ಜುನನ ಶರ್ಟ್ನಲ್ಲಿ ಬ್ಲಡ್ ಆಗಿರುತ್ತೆ. ಸೊ ಇದನ್ನ ನೋಡಿದಂಥ ಸತ್ಯಗೂ ಕೂಡ ಶಾಕ್ ಆಗತ್ತೆ. ಆದ್ರೆ ಅರ್ಜುನ್ ಅಷ್ಟೊಂದು ಯಾಕೆ ಎಕ್ಸೈಟ್ ಆಗ್ತೀಯಾ, ಅಂಥದ್ದೇನೂ ಆಗಿಲ್ಲ, ನಿನ್ ಜಾಕೆಟ್ ಕೊಡು ಅಂತ ಹೇಳಿ ಜಾಕೆಟ್ ಇಸ್ಕೊಂಡು ಅವರಿಬ್ರು ಕೂಡ ಪುನಃ ಪಬ್ ಒಳಗಡೆ ಬರ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅರ್ಜುನ್ ಮನೆಗೆ CI Shankar Sathyan ಸಮೇತವಾಗಿ ಬಂದಿರ್ತಾರೆ. ಹಾಗೇನೆ ಅವ್ರ ಅಮ್ಮನ ಕೈಲಿದ್ದಂಥ ಶರ್ಟ್ಗಳನ್ನ ನೋಡಿದಂಥ ಇನ್ಸ್ಪೆಕ್ಟರ್ ಶಂಕರ್ ಇದ್ರಲ್ಲಿ ಒಂದು ಶರ್ಟ್ ಮಿಸ್ ಆಗಿರ್ಬೇಕಲ್ವಾ ಅಂತ ಕೇಳ್ತಾರೆ. ಸೊ ಅರ್ಜುನ್ ಕೂಡ ಮುಖ ಮುಖ ನೋಡೋವಾಗ, ಸರ್ ನಾನು ಅದು ಏನು ಮಾಡಿದ್ದು ಅಂತಂದರೆ ಅಂತ ಹೇಳೋಷ್ಟ್ರೊಳಗಾಗ್ಲೇ ಅವನಿಗೆ ಮಾತಾಡ್ಲಿಕ್ಕೂ ಕೂಡ ಟೈಮ್ ಕೊಡ್ದಾನೆ ಅವ್ನ ಕೆನ್ನೆಗೆ ಒಂದು ಬಾರಿಸಿ ಸೀದಾ ಜೀಪ್ ಒಳಗಡೆ ಹಾಕ್ಕೊಳ್ಳಿಕ್ಕೆ ಕರ್ಕೊಂಡು ಹೋಗ್ತಾರೆ. ಅರ್ಜುನ್ ತಂದೆ ತಾಯಿ ಎಷ್ಟೇ ಕೇಳ್ಕೊಂಡ್ರು ಕೂಡ ಏನು ವಿಷಯ ಅಂತ ಹೇಳೋದೇ ಇಲ್ಲ. ಹಾಗೆ ಸತ್ಯ ನಡೆದಂಥ ಕೊಲೆಗೂ ಹಾಗೆ ಅರ್ಜುನ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತಿರ್ತಾನೆ. ಆದರೂ ಕೂಡ ಏನೊಂದು ಮಾತನ್ನು ಕೂಡ ಕೇಳ್ದಾನೆ ಸ್ಟೇಷನಿಗೆ ಕರ್ಕೊಂಡೋದಂಥ ಅರ್ಜುನನ್ಗೆ ತುಂಬಾನೇ ಟಾರ್ಚರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸತ್ಯ ಒಪ್ಕೋ, ಅಲ್ಲಿ ಏನು ನಡೀತು ಅನ್ನೋದನ್ನ ಒಪ್ಕೋ ಅಂತ ಹೇಳಿ. ಸೊ ಇದನ್ನೆಲ್ಲ ನೋಡ್ತಿದ್ದಂಥ ಅರ್ಜುನು ನಾನು ಯಾವ ತಪ್ಪು ಮಾಡಿಲ್ಲ, ಸೊ ನಾನು ಈ ಒಂದು ಸುಳ್ಳನ್ನು ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂಥ ಸತ್ಯ, ಸರ್ ನಡೆದಿರೋಂಥ ಕೊಲೆನಲ್ಲಿ ಅರ್ಜುನಂದೇನು ತಪ್ಪಿಲ್ಲ ಅಂತ ಹೇಳೋಷ್ಟ್ರೊಳಗಾಗ್ಲೇ ಸತ್ಯನ್ ಕೆನ್ನೆಗೂ ಬಾರಿಸಿದಂಥ ಶಂಕರು, ನೀನು ಸ್ಟೇಷನಲ್ಲಿ ಏನು ಹೇಳ್ದೋ ಅದನ್ನೇ ಕೋರ್ಟಲ್ಲೂ ಕೂಡ ಹೇಳಬೇಕು ಅಂತ ಹೇಳ್ತಾರೆ.
ಅರ್ಜುನನ ತಂದೆ ತಾಯಿ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಅವನನ್ನ ಬಿಡುವಂತ ಪರಿಸ್ಥಿತಿನಲ್ಲಿ ಇರೋದೇ ಇಲ್ಲ. ನೆಕ್ಸ್ಟ್ ಡೇ ಅರ್ಜುನನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಅರ್ಜುನನ ವಿರೋಧ ವಾದ ಮಾಡ್ತಿದ್ದಂತ ಲಾಯರ್ ಜಡ್ಜ್ ಹತ್ರ ಅರ್ಜುನನ ನೋಟಿಸ್ ಮಾಡ್ತಾ, ಈತ ಒಬ್ಬ ದೊಡ್ಡ ಕಾಮ ಪಿಶಾಚಿ, ಪಬ್ಬಲ್ಲಿ DJ ಆಗಿ ವರ್ಕ್ ಮಾಡ್ತಾ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡ್ತಾ ಅವ್ರನ್ನ ಟ್ರ್ಯಾಪ್ ಮಾಡೋದೇ ಇವನ್ ಕೆಲಸ ಆಗಿರತ್ತೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಸತ್ತೋದಂತ ಮೋನಿಶಾನ ಅರ್ಜುನೇ ಸಾಯಿಸಿರೋದು ಅಂತ ಸಾಕ್ಷ್ಯಾಧಾರಗಳು ಹೇಳ್ತಾ ಇರತ್ವೆ. ಅದ್ರ ಪ್ರಕಾರ ಶಂಕರ್ನ ಕರೆದು ಕೇಳೋವಾಗ CC camera check ಮಾಡಿದಂತ ಶಂಕರ್ ಅರ್ಜುನ್ ಹಾಗೆ ಅವನ ಫ್ರೆಂಡ್ ಇಬ್ರು ಕೂಡ ಪಬ್ಬಿಗೆ ಹೋಗೋಕ್ಕೂ ಮುಂಚೆ ಆ ಹಾಸ್ಟೆಲಿಂದನೇ ಹೋಗಿರ್ತಾರೆ.
CI
CC ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿರತ್ತೆ. ಅರ್ಜುನ್ ಪ್ರಕಾರ ಇದು ಕೋ ಇನ್ಸಿಡೆನ್ಸ್ ಆಗಿದ್ರು ಕೂಡ ಎಲ್ಲವೂ ಕೂಡ ಸಾಕ್ಷ್ಯಾಧಾರಗಳಾಗಿರುತ್ತವೆ. ಈಗ ಹಾಗೆ CCTV ಫೂಟೇಜಲ್ಲೂ ಕೂಡ ಮನುಷ್ಯ ಆಚೆ ಹೋದಂಥ ಟೈಮ್ನಲ್ಲೇ ಅರ್ಜುನ್ ಕೂಡ ಹೋಗಿರೋದು ರೆಕಾರ್ಡ್ ಆಗಿರುತ್ತೆ. ಇದನ್ನೆಲ್ಲ ನೋಡಿದಂಥ ಅರ್ಜುನ್ಗೂ ಕೂಡ ಶಾಕ್ ಆಗತ್ತೆ. ಆದರೆ ಅರ್ಜುನ್ ಏನೋ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ರು ಕೂಡ ಲಾಯರ್ ಅದನ್ನ ಹೇಳಲಿಕ್ಕೆ ಬಿಡ್ತಾ ಇರೋದಿಲ್ಲ. ಹಾಗೆ ಅರ್ಜುನ್ ಅವತ್ತಿನ ದಿವಸ ನಾನು ಯಾಕೆ ಹೋಗಿದ್ದೆ ಅಂತಂದ್ರೆ ಪಬ್ನಲ್ಲಿ ವರ್ಕ್ ಮಾಡ್ದಿದ್ದಂಥ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೋಸ್ಕರ ಹೋಗಿದ್ದೆ ಅಂತ ತಿಳಿಸ್ತಾನೆ. ಸೊ ಇದನ್ನ ತಿಳ್ಕೊಂಡಂಥ ಲಾಯರ್ ಒಂದು ಫೋಟೋನ ತೋರಿಸಿ, ಈ ವ್ಯಕ್ತಿ ಸತ್ತ ಆಲ್ರೆಡಿ 2 ತಿಂಗಳಾಗಿದೆ, ನೀನು ಹೇಳ್ತಿರೋದೆಲ್ಲದೂ ಕೂಡ ಸುಳ್ಳು ಅಂತ ಪ್ರೂವ್ ಮಾಡ್ತಾರೆ. ಹಾಗೇನೆ ಅವತ್ತಿನ ದಿವಸ ಅರ್ಜುನ್ ಹಾಕೊಂಡಂತ ಶರ್ಟು ನಿಂದೇನಾ ಅಂತ ಕೇಳೋವಾಗ ಅರ್ಜುನ್ ಹೌದು ಅಂತ ಹೇಳ್ತಾರೆ. ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಆ ಶರ್ಟ್ನಲ್ಲಿ ಮೋನಿಶಾದ ಬ್ಲಡ್ ಸ್ಯಾಂಪಲ್ ಸಿಕ್ಕಿದೆ ಅಂತ ಹೇಳ್ತಾರೆ. ಹಾಗೇನೆ ಅರ್ಜುನ್ ಫ್ರೆಂಡ್ ಸತ್ಯನ ಕರೆದು ಕೇಳಿದಾಗ್ಲೂ ಕೂಡ ಅರ್ಜುನ್ ಆ ಶರ್ಟ್ ಹಾಕೊಂಡಿದ್ದು ಹಾಗೆ ಬರೋವಾಗ ಅದ್ರ ಮೇಲೆ ಬ್ಲಡ್ ಮಾರ್ಕ್ ಇದ್ದಿದ್ದು ಎಲ್ಲವೂ ಕೂಡ ಕನ್ಫರ್ಮ್ ಮಾಡ್ತಾನೆ. ಸೊ ವಾದ ವಿವಾದ ಎಲ್ಲದನ್ನು ಕೂಡ ಸೂಕ್ಷ್ಮವಾಗಿ ಕೇಳಿಸ್ಕೊಳ್ತಿದ್ದಂತ ಜಡ್ಜ್ ಫೈನಲಿ ಅರ್ಜುನನ್ಗೆ ಜೀವಾವಧಿ ಶಿಕ್ಷೆನ ವಿಧಿಸ್ತಾರೆ. ಸೊ ಇದನ್ನ ಕೇಳಿಸ್ಕೊಳ್ತಿದ್ದಂತ ಅರ್ಜುನ್ಗೆ ಶಾಕ್ ಆಗತ್ತೆ. ಹಾಗೇನೆ ಅವನೇನೋ ಹೇಳಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಅದನ್ನ ಯಾರು ಕೂಡ ಕೇಳುವಂತ ಪರಿಸ್ಥಿತಿನಲ್ಲಿ ಇರೋದೇ ಇಲ್ಲ. ಆಚೆ ಹೋಗುವಾಗ ಮೋನಿಶಾ ತಾಯಿ ನನ್ನ ಮಗಳನ್ನ ಸಾಯಿಸೋ ಅಂತ ತಪ್ಪು ಏನ್ ಮಾಡಿದ್ಲು ಅಂತ ತುಂಬಾನೇ ಕಣ್ಣೀರ್ ಹಾಕೊಂಡು ಕೇಳ್ತಾಳೆ. ಹಾಗೇನೆ ಇಲ್ಲಿಗೆ ಈ ಫ್ಲ್ಯಾಶ್ ಬ್ಯಾಕ್ ಮುಗ್ದು ಇನ್ಸ್ಪೆಕ್ಟರ್ ರೂಪೇಶ್ ಶೆಟ್ಟಿ ಆದಷ್ಟು ಬೇಗ ಸತ್ಯ ಅನ್ನೋದೇನು ಅಂತ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಹಾಗೇನೆ ನೆಕ್ಸ್ಟ್ ಸೀನಲ್ಲಿ ಲಾಯರ್ಗೆ ಫೋನ್ ಮಾಡಿದಂಥ ಒಂದು ವ್ಯಕ್ತಿ ಕೇಸ್ ಮತ್ತೆ ರೀ ಓಪನ್ ಆಗ್ತಾ ಇದೆಯಂತೆ, ಏನ್ ಮಾಡ್ತಾ ಇದ್ದೀರಾ ನೀವಿಬ್ರು ಅಲ್ಲಿ ಕೂತ್ಕೊಂಡು ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಲಾಯರ್ ಏನಾದರೂ ನಾವು ಮಾಡ್ತೀವಿ ಸರ್, ಯಾವುದೇ ಕಾರಣಕ್ಕೂ ಕೂಡ ಈ ಕೇಸ್ ನಿಮ್ಮ ತನಕ ಬರೋದಕ್ಕೆ ನಾವು ಬಿಡೋದಿಲ್ಲ ಅಂತ ತಿಳಿಸ್ತಾರೆ. ಆಗ್ಲೇನೆ ಎದುರುಗಡೆ ಇದ್ದಂಥ CI Shankar ಏನು ಮಾಡೋಣ ಅಂತ ಕೇಳೋವಾಗ ಲಾಯರ್ ಭಯ ಪಡ್ಸೋಣ ಅಂತ ಹೇಳ್ತಾರೆ. ಸೊ ಈ ರೀತಿ ಹೇಳದ್ಮೇಲೆ ಅರ್ಜುನನ ಮನೆಗೆ ಕಳಿಸಿದಂಥ ಇವ್ರ ಕಡೆಯ ವ್ಯಕ್ತಿ ಅರ್ಜುನನ ತಂದೆನ ತುಂಬ ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಡ್ತಾರೆ. ಇದರಿಂದ ಅರ್ಜುನ್ ಹಾಗೆ ಅರ್ಜುನ್ ಫ್ಯಾಮಿಲಿ ಎಲ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಅರ್ಜುನನ ತಾಯಿ ಹೇಳೋದೇನು ಅಂತಂದ್ರೆ, ಕೇಸ್ನ ರೀಓಪನ್ ಮಾಡ್ತೀವಿ ಅಂತ ಗೊತ್ತಾಗಿದ್ರಿಂದ ನಿಮ್ಮ ತಂದೆನ ನಿರ್ದಾಕ್ಷಿಣ್ಯವಾಗಿ ಕೊಂದುಬಿಟ್ರು, ಹೇಗಾದರೂ ಸರಿ ಈ ಒಂದು ಜೈಲಿಂದ ಆಚೆ ಬಂದಿರೋದನ್ನ ಆದಷ್ಟು ಬೇಗ ಡಿಸೈಡ್ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಹಾಗೆ ಜೈಲಿನಲ್ಲಿದ್ದಂಥ ಅರ್ಜುನನ ಮೇಲೂ ಕೂಡ ಲಾಯರ್ ಹಾಗೆ ಪೊಲೀಸ್ ಕಡೆಯ ವ್ಯಕ್ತಿಗಳು ದಾಳಿ ಮಾಡ್ತಾರೆ. ಅವರೆಲ್ಲರಿಂದನೂ ಕೂಡ ಅರ್ಜುನ್ ಫೈಟ್ ಮಾಡಿ ಕಷ್ಟಪಟ್ಟು ಬಿಡಿಸ್ಕೊಳ್ತಾರೆ. ಹಾಗೇನೆ ನೆಕ್ಸ್ಟ್ ಡೇ ಎಲ್ಲ ನ್ಯೂಸ್ ಚಾನೆಲ್ಸ್ಗಳಲ್ಲೂ ಕೂಡ ಮನುಷ್ಯ ಕೇಸು ಮತ್ತೆ ರಿಓಪನ್ ಆಗ್ತಾ ಇದೆ, ಅರ್ಜುನ್ ಪರ ವಾದ ಮಾಡ್ತಾ ಇರುವಂತ ಲಾಯರು ಯಾರಿರ್ಬೋದು ಅಂತ ಚರ್ಚೆ ನಡೆಸ್ತಾರೆ. ಸೊ ಇಲ್ಲಿ ರಿವೀಲ್ ಆಗುವಂತ ಟ್ವಿಸ್ಟ್ ಏನು ಅಂತಂದ್ರೆ, ಅರ್ಜುನ್ ಪರ ವಾದ ಮಾಡ್ತಾ ಇರುವಂತ ಲಾಯರು ಬೇರೆ ಯಾರು ಅಲ್ಲ, ಅದು ಅರ್ಜುನನ ಲವರ್ ಆಗಿರುವಂತ ಅಮೂಲ್ಯನೇ ಆಗಿರ್ತಾರೆ. ಅಮೂಲ್ಯ ಕೋರ್ಟ್ ಹತ್ರ ಬಂದು ಇಳಿತಾ ಇದ್ದಂಗೆನೆ ಅಮೂಲ್ಯನ ವಿರುದ್ಧವಾಗಿ ತುಂಬಾ ಜನಗಳು ಘೋಷಣೆಗಳನ್ನ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಯಾವುದೇ ಕಾರಣಕ್ಕೂ ಕೂಡ ಈ ಕೇಸ್ನ ನೀವು ತಗೊಳ್ಬಾರ್ದು ಅಂತ ಹೇಳ್ತಾರೆ. ಇದ್ಯಾವುದಕ್ಕೂ ಕೂಡ ಅಮೂಲ್ಯ ಜಗದೇ ಇದ್ದಾಗ ಅವಳ ಮುಖದ ಮೇಲೆ ಇಂಕು ಕೂಡ ಹಾಕ್ತಾರೆ. ಇದೆಲ್ಲದ್ರಿಂದನೂ ಕೂಡ ಅಮೂಲ್ಯನಿಗೆ ಬೇಜಾರಾದ್ರೂ ಅದೇ ತರದ ಮುಖನ ಇಟ್ಕೊಂಡು ಕೋರ್ಟ್ ಒಳಗೆ ಬರ್ತಾರೆ. ಹಾಗೆ ಅಮೂಲ್ಯನ ನೋಡಿದಂತ ಎದುರು ಪಕ್ಷದ ಲಾಯರ್ಗೂ ಕೂಡ ಶಾಕ್ ಆಗತ್ತೆ. ಯಾಕೆ ಅಂತಂದ್ರೆ ಅಮೂಲ್ಯ ಅವರ ಕೈ ಕೆಳಗಡೆನೆ ಜೂನಿಯರ್ ಲಾಯರ್ ಆಗಿ ಜಾಯಿನ್ ಆಗಿರ್ತಾರೆ. ಅವರು ಯಾವೆಲ್ಲ ಕ್ರಿಮಿನಲ್ ರೀತಿ ಯೋಚನೆ ಮಾಡ್ತಾರೆ, ಹಾಗೆ ಯಾವುದೆಲ್ಲ ರೀತಿ ವಾದ ಮಾಡ್ತಾರೆ ಎಲ್ಲದೂ ಕೂಡ ಅಮೂಲ್ಯನ್ಗೂ ಕೂಡ ಬರ್ತಾ ಇರತ್ತೆ. ಸೊ ಇದನ್ನ ನೋಡಿದಂಥ ಲಾಯರ್ ಏನು ಹೇಳಬೇಕು ಅಂತ ಗೊತ್ತಾಗ್ದೇ ಸುಮ್ಮನೆ ಕೂತ್ಕೊಳ್ತಾರೆ. ಹಾಗೇನೆ ವಾದ ಮಾಡಲಿಕ್ಕೆ ಅಂತ ಅಮೂಲ್ಯ ಜಡ್ಜ್ ಹತ್ರ ನಿಂತಾಗ ಅಮೂಲ್ಯನ ನೋಡಿದಂಥ ಜಡ್ಜ್ ಮುಖದ ಮೇಲೆ ಏನಿದ್ದು ಮಾರ್ಕ್ ಅಂತ ಕೇಳೋವಾಗ ಅಮೂಲ್ಯ ಹೇಳ್ತಾರೆ, ಕಣ್ಣಿಗೆ ಕಾಣಿಸೋ ಥರ ಈ ಮಾರ್ಕ್ ಇರೋ ರೀತಿನೇ ಅರ್ಜುನನ ಕೇಸ್ನಲ್ಲೂ ಕೂಡ ಇದೇ ರೀತಿ ಆಗಿರೋದು. ಕಣ್ಣಿಗೆ ಕಾಣಿಸೋ ರೀತಿ ತುಂಬಾನೇ ಎವಿಡೆನ್ಸ್ ಇದ್ರೂ ಕೂಡ ಕಣ್ಣಿಗೆ ಕಾಣಿಸದೇ ಇರುವಂಥ ಎವಿಡೆನ್ಸ್ಗಳು ತುಂಬಾನೇ ಇವೆ ಅಂತ ಹೇಳಿ ಮತ್ತೊಮ್ಮೆ ಎಲ್ಲರನ್ನೂ ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಎದುರು ಲಾಯರ್ ಜೋಸೆಫ್ ಜಡ್ಜಿಗೆ ಒಂದು ಪೆನ್ ಡ್ರೈವ್ ಕೊಡ್ತಾ, ಅರ್ಜುನನೇನಾದ್ರೂ ಇನ್ನೋಸೆಂಟ್ ಅಂತ ಬಿಡುಗಡೆ ಮಾಡಿದ್ರೆ ಜೈಲಿನಲ್ಲಿ ಎಷ್ಟೊಂದು ಜನಕ್ಕೆ ಹೊಡೆದಿದ್ದಾನೋ ಅದೇ ರೀತಿ ಹೊರಗಡೆ ಬಂದರೂ ಕೂಡ ದಾಂಧಲೆ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಅಮೂಲ್ಯ ಅರ್ಜುನನ ಮೇಲೆ ಈ ರೀತಿ ಒಂದು ಮಾರಣಾಂತಿಕವಾದ ಹಲ್ಲೆ ನಡೆದಿದ್ದಕ್ಕೆ ಮಾತ್ರ ಅರ್ಜುನ್ ಅವ್ರ ಮೇಲೆ ಕೈ ಮಾಡಿದ್ರು ಅಂತ ಹೇಳಿ ಜೈಲಿನ ಅಧಿಕಾರಿನ ಕರೆದು ವಿಚಾರಣೆ ಮಾಡುವಾಗ ಅರ್ಜುನ್ ಒಬ್ಬ ಜೆಂಟಲ್ಮೆನ್, ಇದರಿಂದಲೇ ಅವನ ತಪ್ಪೇನೂ ಇಲ್ಲ ಅನ್ನೋ ವಿಷಯ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ CI ಶಂಕರ್ನ ಕರೆದು ವಿಚಾರಣೆ ಮಾಡುವಾಗ ಕೊಟ್ಟಂತ ಪೆನ್ಡ್ರೈವ್ನ ಫುಟೇಜ್ನ ಎಡಿಟ್ ಮಾಡಿದ್ದಾರೆ ಅನ್ನೋ ವಿಷಯ ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿಂದ ಗೊತ್ತಾಗಿರತ್ತೆ. ಸೊ ಇದನ್ನು ನೋಡಿದಂಥ ಜಡ್ಜ್ ಅದೆಲ್ಲವೂ ಕೂಡ ಎಡಿಟ್ ಮಾಡಿರೋ ಅಂಥದ್ದು ಅಂತ ಗೊತ್ತಾಗತ್ತೆ. ಹಾಗೇನೆ ಅವತ್ತಿನ ದಿವಸ ಕೊಟ್ಟಂಥ ಶರ್ಟ್ ಅರ್ಜುನಿಂದ ಅಲ್ವೇ ಅಲ್ಲ, ಅದ್ರ ಬದಲಾಗಿ ಬೇರೆ ಶರ್ಟ್ ಕೊಟ್ಟಿರೋದು ಅನ್ನೋ ವಿಷಯ ಕೂಡ ಗೊತ್ತಾಗತ್ತೆ. ಹಾಗೇನೆ ಅರ್ಜುನನ್ ಶರ್ಟ್ನಲ್ಲಿ ಇದ್ದಂಥ ಬ್ಲಡ್ ಮಾರ್ಕ್ ಶಂಕರ್ ಅನ್ನೋ ವ್ಯಕ್ತಿದು ಅಂತ ಗೊತ್ತಾಗತ್ತೆ. ಸೊ ಇದನ್ನ ಕೇಳಿಸ್ಕೊಳ್ತಿದ್ದಂಥ ಎದುರು ಇದ್ದಂಥ ಲಾಯರ್ ಜೋಸೆಫ್ ಹೇಳ್ತಾರೆ, ಅದು ಹೇಗೆ ಶಂಕರ್ದಾಗೋದಕ್ಕೆ ಸಾಧ್ಯ, ಶಂಕರ್ ಸತ್ ಆಲ್ರೆಡಿ 2 ತಿಂಗಳಾಗೋಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ರಿವೀಲ್ ಆಗುವಂಥ ಟ್ವಿಸ್ಟ್ ಏನು ಅಂತಂದ್ರೆ, ಶಂಕರ್ ಹಾಗೆ ಶಿವ ಇಬ್ರು ಕೂಡ ಅವಳಿ ಜವಳಿ ಆಗಿರ್ತಾರೆ. ಶಿವ ಪಬ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಆಗಿರ್ತಾರೆ. ಅವತ್ತಿನ ದಿವಸ ಶಿವ ಅವರ ಆಕ್ಸಿಡೆಂಟ್ ಆಗಿರತ್ತೆ. ಸೊ ಅರ್ಜುನ್ ಅವರನ್ನ ಕಾಪಾಡ್ಲಿಕ್ಕೆ ಅಂತ ಹೋದಾಗ ಆ ಒಂದು ಬ್ಲಡ್ ಮಾರ್ಕ್ಸ್ ಅರ್ಜುನನ್ ಶರ್ಟ್ ಮೇಲೆ ಆಗಿರುತ್ತೆ. ಇದೆಲ್ಲವೂ ಕೂಡ ಸಾಕ್ಷ್ಯಾಧಾರದ ಸಮೇತವಾಗಿ ಅಮೂಲ್ಯ ಜಡ್ಜ್ ಮುಂದೆ ಪ್ರೊಡ್ಯೂಸ್ ಮಾಡಿರ್ತಾರೆ. ಹಾಗೇನೆ ಇದೆಲ್ಲದನ್ನು ಕೂಡ ನೋಡಿದಂಥ ಜಡ್ಜ್ ಅರ್ಜುನನ ಇನ್ನೋಸೆಂಟ್ ಅಂತ ಹೇಳಿ ರಿಲೀಸ್ ಮಾಡ್ತಾರೆ. ಸೊ ಇದನ್ನ ನೋಡಿದಂಥ ಅರ್ಜುನನ ತಾಯಿ ಹಾಗೆ ತಂಗಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಹಾಗೇನೆ ಶಂಕರ್ ಈ ರೀತಿ ಎಡಿಟ್ ಮಾಡಿದ್ರಿಂದ ವಿಡಿಯೋನ ಶಂಕರ್ಗೆ ಪನಿಷ್ಮೆಂಟ್ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಫಸ್ಟ್ ಟೈಮ್ ಜೋಸೆಫ್ ಮಿಸ್ಟೇಕ್ ಮಾಡಿರೋದ್ರಿಂದ ಇನ್ನೊಂದ್ಸಲ ಈ ರೀತಿ ಮಿಸ್ಟೇಕ್ ಮಾಡಬಾರ್ದು ಅಂತ ಹೇಳಿ ವಾರ್ನಿಂಗ್ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ನಡೆದಿದ್ದಂಥ ಈ ರೀತಿ ಇನ್ಸಿಡೆಂಟಿಂದ ಅರ್ಜುನ್ ಯಾವಾಗಲೂ ಕೂಡ ಬೇಜಾರು ಮಾಡ್ಕೊಂಡೇ ಇರ್ತಾ ಇರ್ತಾನೆ. ಸೊ ಇದನ್ನ ನೋಡಿದಂಥ ಅವರಮ್ಮ ಅಮೂಲ್ಯ ಹತ್ರ ಹೇಗಾದರೂ ಸರಿ ಅವ್ನ ಮೂಡನ್ನ ಚೇಂಜ್ ಮಾಡು ಅಂತ ಹೇಳಿದ್ರಿಂದ ಅವರಿಬ್ಬರು ಕೂಡ ಟೆಂಪಲ್ಗೆ ಹೋಗ್ತಾರೆ. ಆ ಟೆಂಪಲ್ನಲ್ಲೇ ಮನುಷ್ಯ ತಾಯಿ ಕೂಡ ಇರ್ತಾರೆ. ಹಾಗೆಯೇ ಅರ್ಜುನ್ ಹತ್ರ ಅಮೂಲ್ಯ ಇದ್ದಿದ್ರಿಂದ ನೀನು ಬಿಡುಗಡೆ ಆದೆ, ಹಾಗೆ ನನ್ನ ಮಗಳಿಗೆ ಯಾರಿದ್ದಾರೆ ನಮಗೆ ನ್ಯಾಯ ಒದಗಿಸ್ಕೊಡೋಕ್ಕೆ, ಹೇಗಾದರೂ ಸರಿ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂತ ನನಗೆ ತುಂಬಾ ಆಸೆ ಇದೆ ಅಂತ ಹೇಳುವಾಗ ಅಮೂಲ್ಯ ಹಾಗೆ ಅರ್ಜುನ್ ಇಬ್ಬರು ಕೂಡ ನಿಮ್ಮ ಮಗಳಿಗೆ ನ್ಯಾಯ ಸಿಗೋ ರೀತಿ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ಇನ್ಸ್ಪೆಕ್ಟರ್ ರೂಪೇಶ್ ಶೆಟ್ಟಿ, ಸತ್ಯ ಹಾಗೆಯೇ ಹೀರೋ ಅರ್ಜುನ್, ಅಮೂಲ್ಯ ಎಲ್ಲರೂ ಕೂಡ ಕೇಸಿನ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಈ ಕಡೆ ಲಾಯರ್ ಜೋಸೆಫ್ ಹಾಗೆ ಇನ್ಸ್ಪೆಕ್ಟರ್ ಶಂಕರ್ ಇಬ್ಬರು ಕೂಡ ಕಚ್ಚಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೇಸ್ ಸೋತಿದ್ದು ನಿನ್ನಿಂದ ನಿನ್ನಿಂದ ಅಂತ. ಹಾಗೇನೆ ತುಂಬ ಕೋಪಗೊಂಡಂಥ ಶಂಕರ್ ಲಾಯರ್ ಕುತ್ತಿಗೆನ ಹಿಡಿದು ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳೋವಾಗ ನೀನು ಕೊಟ್ಟಂಥ ಫೇಕ್ ಎವಿಡೆನ್ಸ್ ಹಾಗೆ ಒರಿಜಿನಲ್ ಎವಿಡೆನ್ಸ್ ಎರಡೂ ಕೂಡ ನನ್ನ ಹತ್ರ ಸೇಫ್ ಆಗಿದೆ ಅಂತ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂಥ ಶಂಕರ್ ಸ್ವಲ್ಪ ಮಟ್ಟಿಗೆ ಕೂಲಾಗಿ ಮುಂದೆ ಏನು ಮಾಡೋದು ಅಂತ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಈ ಕಡೆ ಮನುಷ್ಯ ಯಾವ ರೀತಿ ಸತ್ತಿದ್ದು ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಯಾವ್ದಾದ್ರು ಎವಿಡೆನ್ಸ್ ಸಿಗ್ಬೋದಾ ಅಂತ ಪಬ್ಬಿಗೆ ಬಂದು ಯೋಚಿಸೋವಾಗ, ಹಾಗೆ CCTV footage ಸಿಗ್ಬೋದಾ ಅಂತ ಯೋಚಿಸೋವಾಗ ಆಲ್ರೆಡಿ ಮೋನಿಶಾ ಕೇಸ್ ಈ ರೀತಿ ಆಗಿ 5 ವರ್ಷ ಕಳೆದೋಗಿರುತ್ತೆ. 3 ತಿಂಗಳಿಗೆ ಒಂದ್ಸಲ CCTV ಫುಟೇಜ್ನೆಲ್ಲದನ್ನೂ ಕೂಡ ರಿಫ್ರೆಶ್ ಮಾಡ್ತಾ ಇರ್ತಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಸೊ ಇದೇ ಯೋಚಿಸ್ತಿದ್ದಂಥ ಅಮೂಲ್ಯಗೆ ಒಂದು ಸ್ಟ್ರೈಕ್ ಆಗುತ್ತೆ. ಏನು ಅಂತಂದ್ರೆ ಲಾಯರ್ ಜೋಸೆಫು ಅಮೂಲ್ಯ ಹತ್ರ ಕ್ಲೈಂಟ್ ನಮ್ಮ ಹಿಡಿತದಲ್ಲೇ ಇರಬೇಕು ಅಂತಂದ್ರೆ ಅವ್ರು ಕೊಟ್ಟಂತ ಅಷ್ಟು ಎವಿಡೆನ್ಸ್ನು ಕೂಡ ಸೇಫ್ ಆಗಿ ನಾವು ನಮ್ಮ ಹತ್ರ ಇಟ್ಕೊಂಡಿರ್ಬೇಕು ಅಂತ ಹೇಳಿರ್ತಾರೆ. ಸೊ ಇದನ್ನ ನೆನಪಿಸ್ಕೊಂಡಂಥ ಅಮೂಲ್ಯ ಸೀದಾ ಲಾಯರ್ ಜೋಸೆಫ್ನ ಆಫೀಸಿಗೆ ಬಂದು ಅವ್ರು ಬರೋದಕ್ಕೂ ಮುಂಚೆನೇ ಎಲ್ಲದನ್ನೂ ಕೂಡ ಕಾಪಿ ಮಾಡಿಕೊಂಡು ಹಾಗೆಯೇ ಸಿಕ್ಕಂಥ ಎವಿಡೆನ್ಸ್ನ ತಗೊಂಡು ಆ ಆಫೀಸ್ನ ಬಿಟ್ಟು ಆಚೆ ಬರ್ತಾರೆ. ಅಮೂಲ್ಯ ಹೋಗೋಷ್ಟ್ರೊಳಗಾಗಲೇ ಲಾಯರ್ ಜೋಸೆಫ್ ಕೂಡ ಆಫೀಸಿಗೆ ಬರ್ತಾರೆ. ಆದರೆ ಅಮೂಲ್ಯ ಬಂದೋಗಿರೋದು ಜೋಸೆಫಿಗೆ ಗೊತ್ತಾಗುತ್ತೆ. ಎಷ್ಟೇ ಆಗಲಿ ಕ್ರಿಮಿನಲ್ ಲಾಯರ್ ಅಲ್ವಾ, ಅದಕ್ಕೋಸ್ಕರ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಲಾಯರ್ ಜೋಸೆಫ್ ಆಫೀಸ್ ರೂಮಿಂದ ತಂದಂಥ CCTV footage ಇರುವಂಥ ಪೆನ್ಡ್ರೈವ್ನ ಚೆಕ್ ಮಾಡೋವಾಗ CCTV ಫುಟೇಜ್ನಲ್ಲಿ ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ದೊಡ್ಡ ದೊಡ್ಡ ಭಾಷಣ ಮಾಡಿದಂಥ ಹೋಮ್ ಮಿನಿಸ್ಟರ್ ಮಗ ಕೂಡ ಇರೋದು ಗೊತ್ತಾಗುತ್ತೆ. ಹಾಗೆ ಅವನ ಕೈಲಿದ್ದಂಥ ವಾಚ್ನ ಅಬ್ಸರ್ವ್ ಮಾಡಿದಂಥ ಅಮೂಲ್ಯ ಹಾಸ್ಟೆಲ್ನ ವಾಚ್ಮ್ಯಾನ್ ಕೈನಲ್ಲಿ ನೋಡಿರೋದಾಗಿ ತಿಳಿಸ್ತಾಳೆ. ಹಾಗೆಯೇ ಹೇಗಾದರೂ ಸರಿ ವಾಚ್ಮ್ಯಾನನ್ನು ಹಿಡಿದ್ರೆ ಹಾಗೆಯೇ ಹೋಮ್ ಮಿನಿಸ್ಟ್ರು ಮಗನಿಗೂ ಇದಕ್ಕೂ ಏನು ಸಂಬಂಧ ಅನ್ನೋದು ತಿಳ್ಕೊಂಡ್ರೆ ಮೋನಿಶಾ ಕೇಸ್ಗೆ ಯಾವುದಾದ್ರೂ ಕ್ಲೂ ಸಿಗ್ಬೋದು ಅಂತ ಅಂದ್ಕೊಳ್ತಾರೆ. ಹಾಗೆಯೇ ಮೋನಿಶಾನ ಬ್ಯಾಕ್ಗ್ರೌಂಡ್ ಏನು ಅಂತ ವಿಚಾರಿಸ್ಲಿಕ್ಕೋಸ್ಕರ ಮೋನಿಶಾ ಅಮ್ಮನ ಮನೆಗೆ ಬಂದು ವಿಚಾರಿಸೋವಾಗ ಅವರಮ್ಮ ಹೇಳೋದೇನು ಅಂತಂದರೆ, ಮೋನಿಶಾದು ನೆಕ್ಸ್ಟ್ ಡೇ ಬರ್ತಡೇ ಇರುತ್ತೆ, ಸೊ ಶ್ವೇತನ ಮೀಟ್ ಮಾಡಿ ಬರ್ತೀನಿ ಅಂತ ಹೋದಂಥ ಮೋನಿಶಾ ಮತ್ತೆ ವಾಪಸ್ ಬರಲೇ ಇಲ್ಲ ಅಂತ ಹೇಳ್ತಾರೆ. ಸೊ ಶ್ವೇತಾ ಯಾರು ಅಂತ ಕೇಳೋವಾಗ ಶ್ವೇತಾ ಹಾಗೆ ಮನುಷ್ಯ ಇಬ್ಬರು ಕೂಡ ಕ್ಲಾಸ್ಮೇಟ್ ಹಾಗೆ ರೂಮ್ಮೇಟ್ ಆಗಿರ್ತಾರೆ. ಸೊ ಆಬ್ವಿಯಸ್ಲಿ ಅವರಿಬ್ರು ಕೂಡ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಹಾಗೆ ಅರ್ಜುನ್ ಇವಾಗ ಶ್ವೇತಾ ಎಲ್ಲಿ ಅಂತ ಕೇಳುವಾಗ ಅವರಮ್ಮ ಈಗ ಅವಳು ಎಲ್ಲಿದ್ದಾಳೆ ಅನ್ನೋದು ನನಗೆ ಗೊತ್ತೇ ಇಲ್ಲ ಅಂತ ತಿಳಿಸ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಇದೇ ವಿಷಯದ ಬಗ್ಗೆ ಯೋಚಿಸ್ತಿದ್ದಂಥ ಅರ್ಜುನ್ಗೆ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಪುಟ್ಟ ಹುಡುಗಿ ಆದಂಥ ಕುಟ್ಟಿ ಅನ್ನೋಳು ಕಾಣಿಸ್ತಾಳೆ. ಈಗ ಅವಳು ಸ್ವಲ್ಪ ಮಟ್ಟಿಗೆ ಬೆಳೆದು ದೊಡ್ಡವಳಾಗಿರ್ತಾಳೆ. ಹಾಗೇನೆ ಅವಳ ಅಜ್ಜಿ ತೀರೋಗಿದ್ರಿಂದ ಸತ್ಯನೇ ಅವಳನ್ನ ಗರ್ಲ್ಸ್ ಹಾಸ್ಟೆಲಿಗೆ ಸೇರಿಸಿರ್ತಾರೆ. ಸೊ ಕುಟ್ಟಿನ ನೋಡಿದಂಥ ಅರ್ಜುನ್ ಇವಾಗ ಅಜ್ಜಿ ಹೇಗಿದ್ದಾರೆ ಅಂತ ಕೇಳುವಾಗ ಅಜ್ಜಿ ತೀರೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗೇನೆ ಇವಾಗ ನಾನು ಗರ್ಲ್ಸ್ ಹಾಸ್ಟೆಲಲ್ಲಿ ಇದ್ದೀನಿ ಅಂತ ತಿಳಿಸ್ತಾಳೆ. ಹಾಗೇನೆ ನಿನಗೆ ಶ್ವೇತಾ ಅನ್ನೋಳು ಗೊತ್ತಾ ಅಂತ ಕೇಳುವಾಗ ಹೌದು ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ರೂಪೇಶ್ ಶೆಟ್ಟಿ ಹೋಮ್ ಮಿನಿಸ್ಟರ್ನ ಬಂದು ಮಾತಾಡ್ಸೋವಾಗ ರೂಪೇಶ್ ಶೆಟ್ಟಿಯ ಮಾತಿಂದ ಹೋಮ್ ಮಿನಿಸ್ಟರ್ ಸ್ವಲ್ಪ ಮಟ್ಟಿಗೆ ನರ್ವಸ್ ಆಗಿದ್ರಿಂದ ರೂಪೇಶ್ ಶೆಟ್ಟಿಗೆ ಕನ್ಫರ್ಮ್ ಆಗಿರತ್ತೆ ಹೋಮ್ ಮಿನಿಸ್ಟ್ರು ಮಗನೇ ಈ ಒಂದು ಹತ್ಯೆ ಮಾಡಿರೋದು ಅಂತ. ಹಾಗೇನೆ ಕುಟ್ಟಿ ಮೋನಿಶಾ ಫ್ರೆಂಡ್ ಶ್ವೇತಾ ಹತ್ರ ಕರ್ಕೊಂಬರೋವಾಗ ಶ್ವೇತಾ ಮೋನಿಶಾ ಫೋಟೋನ ಅವ್ರ ಮನೆಯಲ್ಲೇ ಹಾಕ್ಕೊಂಡಿರ್ತಾಳೆ. ಹಾಗೇನೆ ಅವತ್ತಿನ ದಿವಸ ಏನಾಯ್ತು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವತ್ತಿನ ದಿವಸ ಮೋನಿಶಾನ ಬರ್ತಡೇ ಇದ್ದಿದ್ರಿಂದ ಶ್ವೇತಾನೇ ಅವಳನ್ನ ಪಬ್ಬಿಗೆ ಇನ್ವೈಟ್ ಮಾಡಿರ್ತಾಳೆ. ಹಾಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಾ ಅಂತ ಹೇಳಿ ಕಳ್ಸೋವಾಗ ಅಲ್ಲೇ ನಿಂತಿದ್ದಂಥ ಮೋನಿಶಾನ ಹೋಮ್ ಮಿನಿಸ್ಟ್ರು ಮಗ ರಾಹುಲ್ ನೋಡಿ ಅವಳ ಮೇಲೆ ಕಣ್ಣಾಕ್ತಾನೆ. ಹಾಗೆ ಅವಳ ಜೊತೆ ಅಸಭ್ಯವಾಗಿ ವರ್ತಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ಮೋನಿಶಾಗೆ ಬೇಜಾರಾಗಿ ಹಿಂದೆ ಮುಂದೆ ನೋಡ್ದಾನೆ ಅವನ ಕೆನ್ನೆಗೆ ಬಾರಿಸ್ಬಿಡ್ತಾಳೆ. ಇದರಿಂದ ತುಂಬ ಕೋಪಗೊಂಡಂಥ ರಾಹುಲ್ ಆಚೆ ಬಂದು ಮೋನಿಶಾನ ಹುಡ್ಕೋವಾಗ ಅಷ್ಟರೊಳಗಾಗಲೇ ಮೋನಿಶಾ ಅಲ್ಲಿಂದ ವಾಪಸ್ ಹೊರಟೋಗಿರ್ತಾಳೆ. ಅದಾದ್ಮೇಲೆ ಏನಾಯ್ತು ಅನ್ನೋದನ್ನ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೇನೆ ಅವ್ರ ಎಕ್ಸ್ಪ್ರೆಷನ್ ಇಂದ ಗೊತ್ತಾಗುತ್ತೆ ಅಲ್ಲೇನೋ ಒಂದು ಅನಾಹುತ ನಡೆದಿದೆ ಅಂತ. ಹಾಗೇನೆ ಹೋಮ್ ಮಿನಿಸ್ಟ್ರು ಮನೆಗೆ ಬಂದಂಥ Rupesh Shetty with arrest warrant ರಾಹುಲನ್ನ arrest ಮಾಡಿಕೊಂಡು ಕರ್ಕೊಂಬರ್ತಾರೆ. ಅದನ್ನ ನೋಡಿದಂಥ ಹೋಮ್ ಮಿನಿಸ್ಟರ್ ಇದಕ್ಕೆ ನಾನು ಕರೆಕ್ಟಾಗಿ ರಿವೆಂಜ್ ತೀರಿಸ್ಕೊಳ್ತೀನಿ ಅಂತ ಆವಾಜ್ ಹಾಕ್ತಾರೆ. ಹಾಗೇನೆ ಅರೆಸ್ಟ್ ಆದಂಥ ರಾಹುಲ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಹಾಗೇನೆ ವಾದ ವಿವಾದಗಳನ್ನು ಮಾಡೋಕ್ಕೆ ಲಾಯರ್ ಅಮೂಲ್ಯ ಹಾಗೆ ಲಾಯರ್ ಜೋಸೆಫ್ ಇಬ್ಬರು ಕೂಡ ರೆಡಿಯಾಗಿರ್ತಾರೆ. ರಾಹುಲ್ ಕೈಲಿದ್ದಂಥ ವಾಚು ಹಾಸ್ಟೆಲ್ನ ವಾಚ್ಮ್ಯಾನ್ ಆಗಿರೋ ಅಂಥವ್ರ ಕೈಗೆ ಸಿಕ್ಕಿರೋದ್ರಿಂದ ಅವತ್ತಿನ ದಿವಸ ಹಾಸ್ಟೆಲ್ಲಿಗೆ ರಾಹುಲ್ ಹೋಗಿದ್ರು ಅನ್ನೋ ವಿಚಾರನ ಅಮೂಲ್ಯ ಹೇಳಿದ್ರೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದರೆ ಆ ವಾಚ್ ವಾಚ್ಮ್ಯಾನ್ ಕೈಲಿ ಸಿಗೋಕ್ಕೂ ಮುಂಚೆನೇ ಆ ವಾಚ್ ಕಳೆದೋಗಿತ್ತು ಅಂತ ಜೋಸೆಫ್ ವಾದ ಮಾಡ್ತಾರೆ. ಹಾಗೆಯೇ ಇದಕ್ಕಿಂತ ಸ್ಟ್ರಾಂಗ್ ಆಗಿರೋವಂಥ ಎವಿಡೆನ್ಸ್ ನಿಮ್ಮ ಹತ್ರ ಇಲ್ಲ ಅನ್ಸುತ್ತೆ ಅಂತ ಹೇಳೋವಾಗ ಅಮೂಲ್ಯ ಸ್ವಲ್ಪ ಹೊತ್ತು ಕಾಲಾವಕಾಶ ಕೇಳ್ತಾರೆ. ಯಾಕೆ ಅಂತಂದರೆ ಅರ್ಜುನ್ ಹಾಗೇನೆ ಮನುಷ್ಯ ಫ್ರೆಂಡ್ ಶ್ವೇತಾ ಇಬ್ಬರು ಕೂಡ ಇನ್ನು ಕೋರ್ಟಿಗೆ ಬರೋದಿದೆ. ಇವರೆಲ್ಲರೂ ಕೂಡ ತುಂಬ ಹೊತ್ತು ವೆಯ್ಟ್ ಮಾಡಿ ಕೊನೆಗೆ ಕೋರ್ಟಿನ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ಕೋರ್ಟಿಂದ ಅಲ್ಲಿಂದ ಹೋಗೋದಕ್ಕೆ ನೋಡಿದ್ರೆ ಅಷ್ಟರೊಳಗಾಗ್ಲೇ ಕಷ್ಟಪಟ್ಟು ಅರ್ಜುನ್ ಹಾಗೇನೆ ಶ್ವೇತಾ ಇಬ್ಬರು ಕೂಡ ಅವ್ರು ಕಳಿಸಿದಂಥ ರೌಡಿ ಕೈಯಿಂದ ತಪ್ಪಿಸ್ಕೊಂಡು ಕೋರ್ಟಿಗೆ ಬರ್ತಾರೆ. ಅರ್ಜುನ್ ಹಾಗೆ ಶ್ವೇತಾ ಇಬ್ಬರು ಕೂಡ ಕೋರ್ಟಿಗೆ ಬಂದಿದ್ದು ಲೇಟಾಗಿದ್ರಿಂದ ತುಂಬ ಹೊತ್ತಿಂದ ವೆಯ್ಟ್ ಮಾಡಿಸಿದ್ರಿಂದ ಲಾಯರ್ ಅಮೂಲ್ಯ ಅವ್ರಿಗೆ ಫಸ್ಟು ಕ್ಷಮೆ ಕೇಳ್ತಾರೆ. ಹಾಗೆಯೇ ವಿಚಾರಣೆನ ಮುಂದುವರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆಯೇ ಕೋರ್ಟಿಗೆ ಬಂದಂಥ ಶ್ವೇತಾ ಅವತ್ತಿನ ದಿವಸ ಏನು ನಡೀತು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪಬ್ನಲ್ಲಿ ರಾಹುಲ್ನ ಹೊಡೆದಂಥ ಮನೀಷಾ ಸೀದಾ ಹಾಸ್ಟೆಲಿಗೆ ಬರ್ತಾಳೆ. ಸೊ ಈ ರೀತಿ ಒದೆ ತಿಂದಿದ್ರಿಂದ ರಾಹುಲ್ ಕೂಡ ಮನೀಷಾನ ಫಾಲೋ ಮಾಡಿಕೊಂಡು ಹಾಸ್ಟೆಲಿಗೆ ಬರ್ತಾನೆ. ಹಾಗೆಯೇ ಹೊರಗಡೆ ಕೂತಿದ್ದಂಥ ವಾಚ್ಮೆನ್ಗೆ ಹೊಡೆದಿದ್ರಿಂದ ಅವನ ವಾಚ್ ಅಲ್ಲೇ ಕೆಳಗಡೆ ಬಿದ್ದೋಗುತ್ತೆ. ಮನೀಷಾ ಸೀದಾ ಬಂದಂಥವಳು ರೂಮ್ಗೆ ಹೋಗ್ತಾಳೆ. ಹಾಗೆಯೇ ಅಲ್ಲಿದ್ದಂಥ ಲ್ಯಾಪ್ಟಾಪ್ನಲ್ಲಿ ಒಂದು ಸ್ಪೆಷಲ್ ಫ್ಯೂಚರ್ಸ್ ಇದ್ದಿದ್ರಿಂದ ಅದನ್ನು ಆನ್ ಮಾಡಿ ಬಚ್ಚಿಟ್ಕೊಳ್ತಾಳೆ. ಹಾಗೆಯೇ ಸೀದಾ ಅದೇ ರೂಮ್ಗೆ ಬಂದಂಥ ರಾಹುಲ್ ಅಲ್ಲಿ ಬಚ್ಚಿಟ್ಕೊಂಡಿರೋ ಅಂಥ ಮನುಷ್ಯನ ನೋಡಿ ಅವಳ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದರೆ ಮನುಷ್ಯ ಕೂಡ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ತುಂಬಾನೇ ಟ್ರೈ ಮಾಡ್ತಾಳೆ. ಆಗ್ಲೇ ಪಕ್ಕದಲ್ಲಿದ್ದಂಥ ಬಾಟಲ್ನ ತಗೊಂಡಂಥ ರಾಹುಲ್ ಅವಳ ತಲೆ ಮೇಲೆ ಜೋರಾಗಿ ಹೊಡೆದ್ ಬಿಡ್ತಾನೆ. ಇದರಿಂದ ತುಂಬಾನೇ ಬ್ಲಡ್ ಲಾಸ್ ಆದಂಥ ಅಮೂಲ್ಯ ಅಲ್ಲೇ ಸತ್ತೋಗ್ತಾಳೆ. ಇದ್ರ ಪರಿಜ್ಞಾನನೂ ಕೂಡ ಇಲ್ಲದಂಥ ರಾಹುಲ್ ಅವಳು ಸತ್ತಿದ್ದನ್ನು ಕೂಡ ಲೆಕ್ಕಿಸದೆ ಅವಳನ್ನ ಅತ್ಯಾಚಾರ ಮಾಡ್ತಾನೆ. ಸೊ ಈ ಎಲ್ಲವುದು ಕೂಡ ಅವಳು ಆನ್ ಮಾಡಿಟ್ಟಿದ್ದಂಥ ಲ್ಯಾಪ್ಟಾಪಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದೆಲ್ಲವುದು ಕೂಡ ವಿಡಿಯೋ ಫುಟೇಜ್ ನೋಡಿದಂಥ ಜಡ್ಜಸ್ಗಳು ಹಾಗೆಯೇ ಶ್ವೇತಾ ಹೇಳ್ದಂಥ ಇವನೇ ಕೊಲೆ ಮಾಡಿದ್ದು, ಯಾವುದೇ ಕಾರಣಕ್ಕೂ ಕೂಡ ಇವನನ್ನ ಬಿಡಬೇಡಿ ಅಂತ ಹೇಳ್ತಾಳೆ. ಸೊ ಈ ಎಲ್ಲ ಸಾಕ್ಷಿಗಳನ್ನು ನೋಡಿದಂಥ ಜಡ್ಜಸ್ಗಳು ರಾಹುಲೇ ಈ ಕೊಲೆ ಮಾಡಿರೋದು ಅಂತ ಹೇಳಿ ಅವನಿಗೆ ಆಜೀವ ಕಾರಾಗೃಹ ಕಠಿಣ ಶಿಕ್ಷೆನ ವಿಧಿಸ್ತಾರೆ. ಹಾಗೆಯೇ ರಾಹುಲ್ ಆಚೆ ಕಡೆ ಬರೋಷ್ಟ್ರೊಳಗಾಗ್ಲೇ ಅಲ್ಲಿ ತುಂಬ ಜನರು ಕೋರ್ಟ್ ಎದುರುಗಡೆ ನಿಂತಿರ್ತಾರೆ. ಆಕಸ್ಮಿಕವಾಗಿ ರಾಹುಲ್ ಅವ್ರ ಕೈಗೆ ಸಿಕ್ಕಿದ್ರಿಂದ ಅವರೆಲ್ಲರೂ ಸೇರಿಕೊಂಡು ರಾಹುಲನ್ನ ಅಲ್ಲೇ ಹೊಡೆದು ಸಾಯಿಸ್ತಾರೆ. ಇದಕ್ಕೆ ಸಿಕ್ಕಂತ ಕರೆಕ್ಟಾದ ನ್ಯಾಯ ಅಂತಲೇ ಹೇಳ್ಬೋದು. ಇವತ್ತಲ್ಲ ನಾಳೆ ರಾಹುಲ್ ರಿಲೀಸ್ ಆಗಿ ಆಚೆ ಬಂದಮೇಲೆ ಇನ್ನೆಂತೆಂಥ ಅನಾಹುತ ಮಾಡ್ತಾ ಇದ್ನೋ ಹೇಳಲಿಕ್ಕಾಗ್ತಾ ಇರಲಿಲ್ಲ. ಮನುಷ್ಯಳ ತಾಯಿಗೆ ಮನುಷ್ಯ ಸಿಗದೇ ಇರ್ಬೋದು, ಆದರೆ ಖಂಡಿತವಾಗ್ಲೂ ಇದು ಮನುಷ್ಯಗೆ ನ್ಯಾಯ ಒದಗಿಸಿರೋ ಅಂಥದ್ದಾಗಿದೆ. ಸೊ ಇಲ್ಲಿಗೆ ಈ ಮೂವಿ ಮುಗ್ದಿದೆ. ಮೂವಿ ಮುಗಿದ್ಮೇಲೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ಚಾನೆಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಹೇಗೆ ಮೋನಿಷಾಗೆ ನ್ಯಾಯ ಸಿಕ್ತೋ ಅದೇ ಥರ ಆದಷ್ಟು ಬೇಗ ಸೌಜನ್ಯ ಕೇಸ್ನಲ್ಲೂ ಕೂಡ ಸೌಜನ್ಯಗೆ ನ್ಯಾಯ ಸಿಗಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Still then take care, love you all, thank you for watching, bye.